ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 13. ಗೆಳತಿಯ ಒತ್ತಾಯಕ್ಕೆ ಮಣಿದ ಕ್ಷಮ ಮೊದಲ ಬಾರಿಗೆ ಮೈತ್ರಿಯೊಂದಿಗೆ ಅವಳ ಮನೆಗೆ ತೆರಳಿದ್ದಳು. ಪದ್ಮಾವತಿ ಕ್ಷಮಾಳನ್ನು ಅಷ್ಟು ಆತ್ಮೀಯವಾಗಿ ಮಾತನಾಡಿಸುವುದನ್ನು ಕಂಡ ಚಿದಾನಂದ ಮೂರ್ತಿಗಳಿಗೂ ಅವಳ ಪರಿಚಯ ಸಿಕ್ಕಿತು. ಕ್ಷಮಿಸು ಮಗಳೇ, ನೀನೇ ಕ್ಷಮಾ ಅಂತ ನನಗೆ ಗೊತ್ತಾಗಲೇ ಇಲ್ಲ. ನನ್ನ ಹೆಂಡತಿ ಬಹಳ ಚುರುಕು. ನಿನ್ನನ್ನು ನೋಡಿದ ಕೂಡಲೇ ಅಂದು ನನ್ನ ಮಗಳನ್ನು ಪುಂಡರ ಕೈಯಿಂದ ಕಾಪಾಡಿದ ದೇವತೆ ನೀನೇ ಅನ್ನೋದನ್ನು ಕಂಡುಹಿಡಿದು ಬಿಟ್ಲು. ಮೂರ್ತಿಗಳು ಕ್ಷಮಾಳನ್ನು ಕರೆದು ತಮ್ಮ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡರು. ಅಪ್ಪ, ನೀವೆಂತ ಈಗ ಹೊಗಳ್ತಾ ಇರೋದು? ನಿಮ್ಮ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡಿರುವವರನ್ನು ಅಥವಾ ನನ್ನ ಗೆಳತಿಯನ್ನು? ಮೈತ್ರಿ ನಡುವೆ ಬಾಯಿ ಹಾಕಿದಳು. ಯಾಕಮ್ಮ, ಇಬ್ಬರನ್ನು ಅಂತ ಅಂದುಕೋ. ಮೂರ್ತಿಗಳು ತಮಾಷೆಯ ನಗು ನಕ್ಕರು. ಅಪ್ಪ, ನೀವು ದಿನ ನಿಮ್ಮ ಹೆಂಡತಿಯನ್ನ ಹೊಗಳೋದು ಇದ್ದೇ ಇರ್ತದೆ. ಇವತ್ತು ಒಂದು ದಿನ ಆದರೂ ನನ್ನ ಗೆಳತಿಯನ್ನು ಮಾತ್ರ ಹೊಗಳಿ. ನಿಮ್ಮ ಫ್ಲವರ್ ಎಂತ ಸಹ ಕೋಪ ಮಾಡಿಕೊಳ್ಳುವುದಿಲ್ಲ. ಕೈಯಲ್ಲಿ ಹಿಡಿದಿದ್ದ ಪುಸ್ತಕವನ್ನು ಅಲ್ಲಿಯೇ ಮೇಜಿನ ಮೇಲಿಟ್ಟು ಮೈತ್ರಿ ಗೆಳತಿಯನ್ನು ಕರೆದುಕೊಂಡು ಬಚ್ಚಲಿಗೆ ತೆರಳಿದಳು. ಏನೇ ಮಾರೈತಿ, ನನ್ನ ಹೆಂಡತಿಯನ್ನು ಫ್ಲವರ್ ಕವರ್ ಅಂತೆಲ್ಲ ಕರಿಬೇಡ. ಅಮ್ಮ ಅಂತಲೋ ಅಥವಾ ಮುದ್ದಾಗಿ ಪದ್ಮಾ ಪದ್ಮಾವತಿ ಅಂತ ಕರಿ. ಎಷ್ಟು ಸಲ ಹೇಳಬೇಕು? ನನ್ನ ಪದ್ಮ ಹೆಸರಿಗೆ ತಕ್ಕಂತೆ ಹೂವಿನಷ್ಟೇ ಕೋಮಲ. ಮೂರ್ತಿಗಳ ಕಣ್ಣು ಹೆಂಡತಿಯತ್ತ ಹೊರಳಿತು. ಗಂಡನ ಮಾತಿಗೆ ನಾಚಿ ನೀರಾದ ಪದ್ಮಾವತಿ, ಎಂತ ಮಾರೇರೆ ನೀವು, ಯಾರಿದ್ರೂ ಇಲ್ಲ ಅಂತ ಕಾಣುದಿಲ್ವಾ, ಹೇಗೆಲ್ಲ ಮಾತನಾಡ್ತೀರಾ ಎಂದು ಕೆಂಪಾದ ಕೆನ್ನೆಗೆ ಕೈ ಅಡ್ಡಲಾಗಿಸಿದರು. ಕೈಕಾಲು ತೊಳೆದು ಬಂದ ಗೆಳತಿಯರು ಸೋಫಾದ ಮೇಲೆ ಕುಳಿತರು. ಆಯ್ತಾ ನಮ್ಮ ಲವ್ ಬರ್ಡ್ಸ್ಗಳ ಮಾತುಕತೆ? ಮೈತ್ರಿ ಅಪ್ಪ ಅಮ್ಮನನ್ನು ರೇಗಿಸತೊಡಗಿದಳು. ನಿನ್ನದಂತೂ ಮುಗೀಲಿಕ್ಕೆ ಇಲ್ಲ ಮಾರೈತಿ. ಪದ್ಮಾವತಿ ನಗುತ್ತಾ ಅಡುಗೆ ಕೋಣೆಗೆ ತೆರಳಿದರು. ಕೋಣೆಯಲ್ಲಿ ಕುಳಿತು ಓದಿಕೊಳ್ಳುತ್ತಿದ್ದ ಸುಹಾಸ್ ಹಾಗೂ ಸಾರಿಕಾ ಓಡುತ್ತಾ ಬಂದವರು ಮೈತ್ರಿಯನ್ನು ಬಳಸಿ, ಅಕ್ಕ ನಿನ್ನ ಮೇಲೆ ಕೋಪ ಕಣೆ, ಹೋಗು ಎಂದು ಹುಸಿಮುನಿಸು ತೋರಿದರು. ಯಾಕ್ರೋ ನನ್ನ ಮೇಲೆ ಕೋಪ ಮಾಡಿಕೊಳ್ಳೋಕೆ ನಾನೆಂತ ಮಾಡ್ದೆ? ಮತ್ತೆಂತ, ನೀನು ಬೆಳಗ್ಗೆ ಕಾಲೇಜಿಗೆ ಹೋಗುವಾಗಲೇ ಹೇಳಿದ್ದೆ, ನನ್ನದು ಇವತ್ತು ಪರೀಕ್ಷೆ ಮುಗೀತದೆ, ನಾನು ಸಂಜೆ ಬೇಗ ಬರ್ತೇನೆ, ಎಲ್ಲರೂ ಕುಳಿತುಕೊಂಡು ಕೇರಂ ಬೋರ್ಡ್ ಆಡುವ ಅಂತ. ಆದ್ರೆ ನೀನು ದಿನಾ ಬರುವುದಕ್ಕಿಂತ 10 ನಿಮಿಷ ತಡವಾಗಿ ಬಂದಿದ್ದೀಯ. ಇನ್ನು ಕೋಣೆ ಸೇರಿಕೊಂಡು ಓದ್ಲಿಕ್ಕೆ ಶುರು ಮಾಡ್ತೀಯ, ನಮ್ಮೊಟ್ಟಿಗೆ ಯಾರು ಆಡ್ತಾರೆ? ಅವರಿಬ್ಬರು ಮುಖವನ್ನು ಸಪ್ಪಗೆ ಮಾಡಿಕೊಂಡರು. ಅಷ್ಟೇನಾ, ಅದಕ್ಕೆ ಹೀಗೆ ಕೋಪ ಮಾಡಿಕೊಂಡಿರುವುದಾ? ನೀವು ನನ್ನೊಟ್ಟಿಗೆ ಕೋಪ ಮಾಡಿಕೊಳ್ಳುವ ಹಾಗಿಲ್ಲ. ಕೇರಂ ಆಡ್ಲಿಕ್ಕೆ ಹೇಗೂ 4 ಜನ ಬೇಕಲ್ಲವಾ, ಅದಕ್ಕಾಗಿಯೇ ಇವತ್ತು ಒಬ್ಬರು ಗೆಸ್ಟನ್ನು ಕರೆದುಕೊಂಡು ಬಂದಿದ್ದೇನೆ, ಅದಕ್ಕೆ ತಡ ಆದದ್ದು ಎಂದು ತನಗಿಂತ 4-5 ವರುಷ ಕಿರಿಯವರಾಗಿದ್ದ ತಂಗಿ ತಮ್ಮನಿಗೆ ಕ್ಷಮಾಳನ್ನು ಪರಿಚಯಿಸಿದಳು. ಮನೆಗೆ 10 ನಿಮಿಷ ತಡವಾಗಿ ಬಂದರೂ ಪ್ರೀತಿಯಿಂದ ವಿಚಾರಿಸುವ ತಂದೆ, ಮಮಕಾರ ತೋರುವ ತಾಯಿ, ಅಕ್ಕರೆ ನೀಡುವ ತಮ್ಮ ತಂಗಿಯನ್ನು ಪಡೆದುಕೊಂಡಿರುವ ಮೈತ್ರಿ ನಿಜಕ್ಕೂ ಭಾಗ್ಯವಂತೆ. ಕ್ಷಮಾ ಗೆಳತಿಯ ತುಂಬು ಸಂಸಾರವನ್ನು ಕಂಡು ಮನಸಾರೆ ಸಂತೋಷಪಟ್ಟಳು. ಅವಳಿಗೆ ಅರಿವಿಲ್ಲದೆಯೇ ಅವಳ ಕಣ್ಣುಗಳು ಕೊಳವಾದವು. ಯಾಕೆ ಕ್ಷಮಾ, ಎಂತಾಯ್ತು? ಮೈತ್ರಿ ಕ್ಷಮಾಳ ಕಣ್ಣುಗಳನ್ನು ಒರೆಸಲು ಮುಂದಾದಾಗ ಅವಳ ಕೈಯನ್ನು ತಡೆದವಳು, ಏನೂ ಇಲ್ವೇ, ಕಣ್ಣಲ್ಲಿ ಧೂಳು ಬಿದ್ದಿತ್ತು ಅನ್ನಿಸ್ತದೆ ಎಂದು ಕಣ್ಣೊರೆಸಿಕೊಂಡಳು. ತಕ್ಷಣ ಅವಳಿಗೆ ತಾನು ಮನೆಗೆ ತಡವಾಗಿ ಹೋದರೆ ಪರಿಸ್ಥಿತಿ ಹೇಗಿರಬಹುದು ಎಂಬುದು ನೆನಪಾಗಿ ಕುಳಿತಲ್ಲಿಂದ ಮೇಲೆದ್ದವಳು, ಮೈತ್ರಿ, ನಿನ್ನ ಫ್ಯಾಮಿಲಿಯನ್ನು ಕಂಡು ಬಹಳ ಸಂತೋಷವಾಯಿತು, ನಾನಿನ್ನು ಬರ್ತೇನೆ, ಇಲ್ಲ ಅಂದ್ರೆ ತುಂಬಾ ತಡವಾಗ್ತದೆ ಎಂದು ಹೊರಡಲು ಮುಂದಾದಳು. ಅರೆರೇ, ಯಾಕೆ ಇಷ್ಟೊಂದು ಅವಸರ? ಮೈತ್ರಿ ಹೇಳಿದಳಲ್ಲವಾ, ಇವತ್ತು ನೀನು ಒಂದು ಗೇಮ್ ಆದ್ರೂ ಆಡಿಕೊಂಡೇ ಹೋಗಬೇಕು. ಮೂರ್ತಿಗಳ ಮಾತಿಗೆ ಜೊತೆಯಾದ ಮಕ್ಕಳಿಬ್ಬರು, ಹೌದು ಅಕ್ಕ, ಇವತ್ತು ನೀವು ಕೂಡ ನಮ್ಮ ಜೊತೆ ಒಂದು ಗೇಮ್ ಆಡಿಯೇ ಹೋಗ್ಬೇಕು, ನಾವಂತೂ ನಿಮ್ಮನ್ನು ಬಿಡುವುದಿಲ್ಲ ಎಂದು ಅವಳ ಕೈ ಹಿಡಿದು ಪುನಃ ಸೋಫಾದಲ್ಲಿ ಕುಳ್ಳಿರಿಸಿದರು. ಅಷ್ಟರಲ್ಲಿ ಸುಹಾಸ್ ಒಳಗಿದ್ದ ಕೇರಂ ಬೋರ್ಡನ್ನು ತಂದು ನೆಲದ ಮೇಲಿಟ್ಟು ಆಡಲು ಕಾಯಿಗಳನ್ನು ಸಜ್ಜುಗೊಳಿಸಿದನು. ತನ್ನ ಮನೆಯ ಪರಿಸ್ಥಿತಿಯನ್ನು ಅವರೆಲ್ಲರೆದುರು ಹೇಳಲಾಗದೆ ತಳಮಳಗೊಂಡಿದ್ದ ಕ್ಷಮಾಳಿಗೆ ಏನು ಮಾಡುವುದೆಂದು ತೋಚಲಿಲ್ಲ. ಅದು ಎಂದು ತಡವರಿಸುತ್ತಿರುವಾಗಲೇ ಅಡುಗೆ ಕೋಣೆಯಿಂದ ಹೊರಬಂದ ಪದ್ಮಾವತಿ ಅವಳಿಗೆ ಕುಡಿಯಲು ಚಹಾ ನೀಡಿ, ಮಗಳೇ, ಮೊದಲ ಬಾರಿಗೆ ಮನೆಗೆ ಬಂದಿದ್ದೀಯಾ, ನಿನ್ನನ್ನು ಹಾಗೆ ಕಳಿಸ್ಲಿಕ್ಕೆ ಆಗ್ತದಾ? ಹೇಗೂ ಇಡ್ಲಿಗೆ ರುಬ್ಬಿದ್ದ ಉದ್ದಿನ ಹಿಟ್ಟು ಉಂಟು, ನೀನು ಆಡ್ತಾ ಇರು, ಈಗ ಬಂದೆ ಎಂದು ಒಳ ಹೋದವರು 6-7 ನಿಮಿಷಗಳ ಬಳಿಕ ಬಿಸಿ ಬಿಸಿ ಬೋಂಡಾದ ತಟ್ಟೆ ಹಿಡಿದು ಹೊರಬಂದರು. ಬಿಸಿ ಬಿಸಿ ಉದ್ದಿನ ಬೋಂಡದ ಜೊತೆ ಶುಂಠಿ ಹಾಕಿ ತಯಾರಿಸಿದ್ದ ಚಹಾ, ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ನೋಡಿದ ಕ್ಷಣ ಮಾತ್ರದಲ್ಲಿಯೇ ಆತ್ಮೀಯರಂತೆ ಮಾತನಾಡಿಸುತ್ತಿರುವ ಮೈತ್ರಿಯ ಕುಟುಂಬ ಅವಳನ್ನು ಮಂತ್ರಮುಗ್ಧಗೊಳಿಸಿತ್ತು. ಅವರು ಉದ್ದಿನ ಬೋಂಡ ತಿಂದು ಮುಗಿಸುವುದರೊಳಗಾಗಿ ಒಂದು ಆಟವೂ ಮುಗಿದಿತ್ತು. ಕ್ಷಮ ಆಟವನ್ನು ಚೆನ್ನಾಗಿ ಬಲ್ಲವಳಾಗಿದ್ದರೂ ಚಿಕ್ಕ ಮಕ್ಕಳಿಗೆ ಬೇಸರವಾಗಬಾರದೆಂದು ಆಡಿದ ಆಟದಲ್ಲಿ ಅವಳು ಸೋತಳಾದರೂ ಮಕ್ಕಳಿಬ್ಬರ ಮೊಗದಲ್ಲಿ ಮೂಡಿದ ಗೆಲುವಿನ ನಗೆಯನ್ನು ಕಂಡು ಮನದಲ್ಲಿಯೇ ಸಂತೋಷಪಟ್ಟಳು. ಅವಳು ಸಂಭ್ರಮದಲ್ಲಿರುವಾಗಲೇ ಅವಳ ದೃಷ್ಟಿ ಗೋಡೆಯ ಮೇಲೆ ನೇತು ಹಾಕಿದ್ದ ಗಡಿಯಾರದತ್ತ ಹರಿಯಿತು. ಸಮಯ ಅದಾಗಲೇ 5:45 ತೋರಿಸುತ್ತಿತ್ತು. ಅಯ್ಯೋ ದೇವರೇ, ಅಪ್ಪಯ್ಯ ಇಷ್ಟು ಹೊತ್ತಿಗೆ ಮನೆಗೆ ಬಂದಿದ್ದರೂ ಬಂದಿರಬಹುದು. ಒಂದೊಂದು ದಿನ ಒಂದೊಂದು ಸಮಯಕ್ಕೆ ಬರ್ತಾರೆ. ನನ್ನ ಗ್ರಹಚಾರಕ್ಕೆ ಇವತ್ತೇ ಬೇಗ ಬಂದಿದ್ದರೆ ಎಂತ ಮಾಡುವುದು? ದಡಬಡನೆ ಎದ್ದು ನಿಂತವಳು, ಮೈತ್ರಿ, ನೀನು ಹಿಂಸೆ ಮಾಡಿ ಕರೆದುಕೊಂಡು ಬಂದದಕ್ಕೆ ಬಹಳ ಒಳಿತಾಯ್ತು. ಇಲ್ಲದಿದ್ದರೆ ನಾನು ಇಂತಹ ಒಂದು ಸುದಿನವನ್ನು ಕಳೆದುಕೊಳ್ತಾ ಇದ್ದೆ ಎನ್ನುತ್ತಿದ್ದವಳ ಧ್ವನಿ ಗದ್ಗದಿತವಾಯಿತು. ಗೆಳತಿಯ ಪರಿಸ್ಥಿತಿಯ ಬಗ್ಗೆ ಕಿಂಚಿತ್ತೂ ತಿಳಿಯದ ಮೈತ್ರಿ, ಅದಕ್ಕೆ ಮಾರೈತಿ ನಾನು ಹೇಳಿದ್ದು, ನೀನು ನಮ್ಮ ಮನೆಗೆ ಬಂದ್ರೆ ಒಂದೊಳ್ಳೆಯ ಫ್ಯಾಮಿಲಿ ಎಂಟರ್ಟೈನ್ ಮೂವಿ ನೋಡಬಹುದು ಅಂತ. ನಾವು ಐವರು ಎಂತಹ ಕಷ್ಟದ ಪರಿಸ್ಥಿತಿ ಬಂದರೂ ಒಬ್ಬರನ್ನೊಬ್ಬರು ಬಿಟ್ಟು ಕೊಡುವುದಿಲ್ಲ. ಸದಾ ನಗು ನಗುತ್ತಲೇ ಇರುವ ನಗುವಿನ ಕುಟುಂಬ ನನ್ನದು ಎಂದು ತನ್ನ ಕುಟುಂಬದ ಬಗೆಗೆ ಹೆಮ್ಮೆಯ ಮಾತುಗಳನ್ನಾಡಿದಳು. ಅಷ್ಟರಲ್ಲಿ ಪದ್ಮಾವತಿ ದೇವರ ಕೋಣೆಯಿಂದ ಅರಿಶಿನ ಕುಂಕುಮ ತಂದು ಕ್ಷಮಾಳ ಹಣೆಗಿರಿಸಿ ಕೈಗೆ ತಾಂಬೂಲ, ರವಿಕೆ ಬಟ್ಟೆ ಹಾಗೂ ತೆಂಗಿನಕಾಯಿಯನ್ನು ನೀಡಿ, ಮಗಳೇ, ನನಗೆ ನೀನು ಬೇರೆಯಲ್ಲ, ನನ್ನ ಮೂವರು ಮಕ್ಕಳು ಬೇರೆಯಲ್ಲ. ನೀನೇನು ಸಂಕೋಚ ಪಟ್ಟುಕೊಳ್ಬೇಡ. ನಿನ್ನ ಕುಟುಂಬದ ಬಗ್ಗೆ ನಮಗೆ ಏನೂ ತಿಳಿದಿಲ್ಲ. ನೀನು ಕೂಡ ನಿನ್ನ ಗೆಳತಿಯ ಬಳಿ ಅದಾವುದನ್ನು ಹೇಳಿಯೇ ಇಲ್ಲವಂತೆ. ನಿನ್ನ ಬಗ್ಗೆ ತಿಳಿದುಕೊಳ್ಳಿಕ್ಕೆ ತುಂಬಾ ಉಂಟು. ಇನ್ನೊಮ್ಮೆ ಬಿಡುವು ಮಾಡಿಕೊಂಡು ಖಂಡಿತ ಬರಬೇಕು ಎಂದು ಮನಸಾರೆ ಹೇಳಿದರು. ನನ್ನ ಬಗ್ಗೆ ಹೇಳಿಕೊಳ್ಳುವಂಥದ್ದು ಏನೂ ಇಲ್ಲ. ಮನಸ್ಸಿನಲ್ಲಿಯೇ ವಿಷಾದದ ನಗುನಕ್ಕ ಕ್ಷಮ ಮುಖದ ಮೇಲೆ ತೋರಿಕೆಯ ನಗು ತರಿಸಿಕೊಂಡು, ಆಗಲೆಮ್ಮ, ನೀವು ಇಷ್ಟೊಂದು ಪ್ರೀತಿ ತೋರುವಾಗ ನನಗೆ ಇಲ್ಲ ಅನ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಸಮಯ ಆದಾಗ ಖಂಡಿತ ಬರ್ತೇನೆ ಎಂದು ದಂಪತಿಗಳಿಬ್ಬರ ಕಾಲಿಗೂ ನಮಸ್ಕರಿಸಿ ತನ್ನ ಚೀಲದಲ್ಲಿರಿಸಿದ್ದ ತಮ್ಮ ತಂಗಿಗಾಗಿ ತೆಗೆದುಕೊಂಡಿದ್ದ 2 ಚಾಕೊಲೇಟ್ಗಳನ್ನು ಮಕ್ಕಳಿಬ್ಬರಿಗೂ ನೀಡಿ ಮೈತ್ರಿಗೆ ತಿಳಿಸಿ ಹೊರ ನಡೆದಳು. ಅವಳ ಮನೆಯಿಂದ 10-12 ಕಿಲೋಮೀಟರ್ ಅಂತರದಲ್ಲಿದ್ದ ತನ್ನ ಮನೆಗೆ ಆಟೋದಲ್ಲಿಯೇ ಹೋಗುವುದಾಗಿ ತಿಳಿಸಿದ ಕ್ಷಮ ಕೆಲವು ಹೆಜ್ಜೆ ತನ್ನೊಡನೆ ನಡೆದಿದ್ದ ಮೈತ್ರಿಯನ್ನು ಮನೆಗೆ ಹಿಂದಿರುಗುವಂತೆ ತಿಳಿಸಿ ತನ್ನ ಮನೆಯತ್ತ ಹೆಜ್ಜೆ ಹಾಕಿದಳು. ಮನೆಗೆ ಕಾಲಿಡುವ ಮುನ್ನ ಮನೆಯ ಸಮೀಪದಲ್ಲಿಯೇ ಇದ್ದ ದಿನಸಿ ಅಂಗಡಿಯಲ್ಲಿ ತಮ್ಮ ತಂಗಿಗಾಗಿ 2 ಚಾಕೊಲೇಟ್ಗಳನ್ನು ತೆಗೆದುಕೊಳ್ಳುವುದನ್ನು ಮರೆಯಲಿಲ್ಲ. ಕ್ಷಮ ಮೊದಲೇ ಎಣಿಸಿದಂತೆ ದೂರ್ವಾಸ ಮುನಿಗಳನ್ನು ಮೈಮೇಲೆ ಆಹ್ವಾನ ಮಾಡಿಕೊಂಡಿದ್ದ ರಾಜಾರಾಯರು ಗೃಧ್ರ ದೃಷ್ಟಿ ಬೀರುತ್ತಾ ಮನೆಯ ಜಗುಲಿಯ ಮೇಲೆ ಕುಳಿತಿದ್ದರು. ದೂರದಿಂದಲೇ ಅವರು ಕುಳಿತ ಭಂಗಿಯನ್ನು ನೋಡಿ ಕ್ಷಮಾಳ ಕೈಕಾಲುಗಳು ನಡುಗಿದವು. ಭಯದಿಂದ ಹೆಜ್ಜೆ ಹಾಕುತ್ತಿದ್ದವಳ ಸುಕೋಮಲ ಪಾದಗಳು ನಿಂತಲ್ಲಿಯೇ ತಟಸ್ಥವಾದವು. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ಒಂದು ಬಾರಿಯೂ ಪ್ರೀತಿಯ ಮಾತುಗಳನ್ನು ಆಡದೇ ಇದ್ದರೂ ಅವರು ತನ್ನೊಡನೆ ದ್ವೇಷದಿಂದಾದರೂ ಮಾತನಾಡುವರಲ್ಲ ಎಂದು ಮನಸ್ಸಿಗೆ ಸಮಾಧಾನ ತಂದುಕೊಳ್ಳುತ್ತಿದ್ದವಳು ಇಂದೇಕೋ ಅವರ ಕೋಪದ ಎದುರು ನಿಲ್ಲಲು ತ್ರಾಸಪಡುತ್ತಿದ್ದಳು. ಎಂದಿನಂತೆ ಇಂದು ಕೂಡ ಮಾಡದ ತಪ್ಪಿಗೆ ಅವರಿಂದ ನಿಕೃಷ್ಟ ಮಾತುಗಳನ್ನು ಕೇಳಬೇಕಾಗುವುದಲ್ಲ ಎಂದು ಮನಸ್ಸಿನಲ್ಲಿಯೇ ತಳಮಳವಾಗುತ್ತಿತ್ತು. ಇನ್ನು ಹೀಗೆಯೇ ನಿಂತರೆ ಸಮಯ ಸರಿಯುವುದೇ ಹೊರತು ಸಮಸ್ಯೆ ಪರಿಹಾರವಾಗುವುದಿಲ್ಲ ಎಂದು ಭಾವಿಸಿ ವೇಗವಾಗಿ ಹೆಜ್ಜೆಯಾಕುತ್ತಾ ಮನೆ ತಲುಪಿದಳು. ಲೇ ಮಾರಾಯ್ತಿ, ನೋಡು, ಅಂತೂ ನಿನ್ನ ಮುದ್ದಿನ ಮಗಳ ಆಗಮನವಾಯ್ತು. ಆರತಿ ತಟ್ಟೆ ತಯಾರು ಮಾಡಿಕೊಂಡಿರುವಂತ ಆಗಲೇ ಹೇಳಿದ್ದೆನಲ್ಲ ತೆಗೆದುಕೊಂಡು ಬಾ. ಆರತಿ ಮಾಡಿ ಅವಳನ್ನು ಒಳಗೆ ಕರೆದುಕೋ. ಹೊಸ್ತಿಲು ದಾಟುವ ಮುನ್ನವೇ ಸುಪ್ರಭಾತ ಶುರುವಾಯಿತು. ತಾನು ಇಲ್ಲಿಯೇ ನಿಂತರೆ ಅಪ್ಪನ ಧ್ವನಿ ಕೇಳಿ ಅಕ್ಕಪಕ್ಕದವರು ಮನೆಯ ಮುಂದೆ ಸೇರುವುದಕ್ಕೆ ನಾನೇ ದಾರಿ ಮಾಡಿಕೊಟ್ಟಂತಾಗುತ್ತದೆ ಎಂದು ಭಾವಿಸಿ ತಲೆ ಎತ್ತದೆ ಒಳಗೆ ಹೆಜ್ಜೆ ಇಡಲು ಮುಂದಾದಳು. ಅಷ್ಟರವರೆಗೂ ಪದ್ಮಾಸನ ಭಂಗಿಯಲ್ಲಿ ಜಗುಲಿಯ ಮೇಲೆ ಕುಳಿತಿದ್ದ ರಾಜಾರಾಯರು ಮೈಮೇಲೆ ಆವೇಶ ಬಂದವರಂತೆ ಎದ್ದು ನಿಂತರು. ನೀಳ ತೋಳುಗಳನ್ನು ಅಗಲಿಸಿ ಬಾಗಿಲಿಗೆ ಅಡ್ಡಲಾಗಿ ನಿಂತವರು ಅವಳನ್ನೇ ದುರುಗುಟ್ಟಿಕೊಂಡು ನೋಡುತ್ತಾ, ಏನು ನಿನಗೆ ಹೇಳುವವರು ಕೇಳುವವರು ಯಾರೂ ಸಹ ಇಲ್ಲವಾ? ಎಷ್ಟು ಹೊತ್ತಿಗೆ ಬೇಕಾದರೂ ಬರ್ಲಿಕ್ಕೆ ಹೋಗ್ಲಿಕ್ಕೆ ಇದನ್ನೇನು ಧರ್ಮರಾಯನ ಛತ್ರ ಅಂದುಕೊಂಡಿದ್ದೀಯಾ? ಇವತ್ತು ನನಗೆ ಯಾವುದೇ ಕೆಲಸ ಇರಲಿಲ್ಲ, ಅದಕ್ಕೆ ಮಧ್ಯಾಹ್ನವೇ ಮನೆಗೆ ಬಂದಿದ್ದೇನೆ. ನಿನ್ನ ಅಮ್ಮ ಹೇಳಿದ್ಲು ನೀನು 5 ಗಂಟೆಗೆ ಮನೆ ಸೇರ್ತೀಯ ಅಂತ. ಈಗ ಸಮಯ ಎಷ್ಟಾಯ್ತು ಗೊತ್ತುಂಟಾ? ಇಷ್ಟರವರೆಗೂ ಎಲ್ಲಿಗೆ ಹೋಗಿದ್ದೆ? ಯಾರನ್ನು ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ? ಇದಕ್ಕಾಗಿಯೇ ನಾನು ಅವತ್ತು ನಿನ್ನ ಅಮ್ಮನ ಬಳಿ ಹೇಳಿದ್ದು ಕಾಲೇಜಿಗೆ ಕಳಿಸುದು ಬೇಡ ಅಂತ. ಆದ್ರೆ ಅವಳು ನನ್ನ ಮಾತನ್ನು ಎಲ್ಲಿ ಕೇಳ್ತಾಳೆ? ಎಲುಬಿಲ್ಲದ ನಾಲಿಗೆ ಒಂದೇ ಸಮನೆ ಮಗಳನ್ನು ಜರಿಯುತ್ತಲೇ ಇತ್ತು. ತಾನು ತಡವಾಗಿ ಬಂದರೆ ಅಪ್ಪನಿಂದ ಬೈಗುಳ ಕಟ್ಟಿಟ್ಟ ಬುತ್ತಿ ಎಂದು ಮೊದಲೇ ತಿಳಿದಿದ್ದರೂ ತಮ್ಮ ಸ್ವಂತ ಮಗಳ ಬಗೆಗೆ ತಂದೆಯಾದವರು ಇಷ್ಟು ಕೀಳಾಗಿ ಯೋಚಿಸುವರೆ? ಮಗಳ ಮುಗ್ಧ ಮನ ರೋದಿಸಿತು. ಅಪ್ಪಯ್ಯ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನಾನು ತಡವಾಗಿ ಬಂದದ್ದು ನನ್ನದೇ ತಪ್ಪು. ಆದರೆ ನೀವು ಅಂದುಕೊಂಡ ಹಾಗೆ ಕೆಟ್ಟ ಯೋಚನೆಯನ್ನು ನಾನು ಎಂದಿಗೂ ಮಾಡಿದವಳಲ್ಲ, ಮಾಡುವುದೂ ಇಲ್ಲ. ನೀರಿನಿಂದ ಹೊರಬಂದ ಮೀನಿನಂತೆ ವಿಲವಿಲನೆ ಒದ್ದಾಡುತ್ತಿದ್ದ ಕ್ಷಮಾ ತಂದೆಯ ವಾಕ್ಪ್ರಹಾರಕ್ಕೆ ಸಿಕ್ಕು ಅಕ್ಷರಶಃ ನಡುಗಿದ್ದಳು. ಭೀತಿಯಿಂದ ಅವಳ ಧ್ವನಿ ಕಂಪಿಸುತ್ತಿತ್ತು. ಕ್ಷಮಾಳ ಕಣ್ಣೀರು ರಾಜಾರಾಯರ ಮನಸ್ಸನ್ನು ಕರಗಿಸಬಲ್ಲದೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಸಂಚಿಕೆ ಹೇಗಿತ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.